ಬಾಬು ಮನೆ ಮೇಲೆ ಇಡಿ ದಾಳಿ, ಎರಡನೇ ದಿನವೂ ಶೋಧ ಕಾರ್ಯ. 4 ಜನ ಇಡಿ ಅಧಿಕಾರಿಗಳಿಂದ ಶೋಧ ಕಾರ್ಯ. chintamani ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ನಿರ್ದೇಶಕ ವೈಬಿ ಅಶ್ವಥ್ ನಾರಾಯಣ್ ಬಾಬುರವರ ಮನೆ ಮೇಲೆ ಸೋಮವಾರದ ಬೆಳ್ಳಂಬೆಳಗ್ಗೆ ಆದಾಯ ತೆರಿಗೆ ಇಲಾಖೆ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ದಾಳಿ ನಡೆಸಿ ರಾತ್ರಿವರೆಗೂ ದಾಖಲೆಗಳ ಪರಿಶೀಲನೆ ಮುಂದುವರೆಸಿದ್ದು, ಮಂಗಳವಾರ ದಿನದಂದು ಸಹ 4 ಜನ ಇಡಿ ಅಧಿಕಾರಿಗಳು ಪರಿಶೀಲನೆ ಕಾರ್ಯದಲ್ಲಿ ತೊಡಗಿದ್ದಾರೆ.